ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನರ್ಸರಿಯಲ್ಲಿ ತಂದಂತಹ ಹೊಸ ಮಲ್ಲಿಗೆ ಗಿಡಗಳನ್ನು ನಮ್ಮ ಮನೆಯಲ್ಲಿ ಕಡಿಮೆ ಖರ್ಚಲ್ಲಿ ಹೇಗೆ ಗಿಡಗಳನ್ನು ನೆಟ್ಟು ಗಿಡಗಳನ್ನು ಚೆನ್ನಾಗಿ ಬೆಳೆಸಿ ಅದರಲ್ಲಿ ಲಾಭವನ್ನು ಪಡೆಯುವುದು ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ಡಿಟೇಲಾಗಿ ತಿಳಿಸ್ತೇನೆ. ಯಾರೆಲ್ಲ ಹೊಸತಾಗಿ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕಂತ ಇದ್ದೀರಿ ಅಥವಾ ಹೊಸ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಅಧಿಕ ಲಾಭವನ್ನು ಪಡೆಯಬೇಕಂತ ಇದ್ದೀರಿ ನೋಡಿ, ಅಂಥವರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ನಾನು ಆಗ ಹೇಳಿದಾಗೇ ಕಡಿಮೆ ಖರ್ಚು, ನಾನು ಮಲ್ಲಿಗೆ ಕೃಷಿಯಲ್ಲಿ ತುಂಬ ರೀತಿಯಲ್ಲಿ ಕಡಿಮೆ ಖರ್ಚಿಯಲ್ಲಿ ಹೇಗೆ ಅಧಿಕ ಲಾಭವನ್ನು ಪಡೆಯಬಹುದು ಅಂತ ಹೇಳಿ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಹಾಗೆಯೇ ಸ್ನೇಹಿತರೆ, ಇವತ್ತು ನಾವು ಗಿಡಗಳನ್ನು ನೆಡುವಂತಹ ಒಂದು ಕೆಲಸ, ಹೇಗೆ ಗಿಡಗಳನ್ನು ನೆಡೋದು ಅಂತ ತಿಳಿಸ್ತೇನೆ. ಇಲ್ಲಿ ಮಣ್ಣು ಮತ್ತು ಗೊಬ್ಬರ ಈಕ್ವಲ್ ಆಗಿ ತಗೊಂಡಿದ್ದೇನೆ. ಮಣ್ಣು ಮತ್ತು ಗೊಬ್ಬರವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾನು ಗ್ರೋ ಬ್ಯಾಗ್ಗೆ ಹಾಕ್ತಾ ಇದ್ದೇನೆ. ಗ್ರೋ ಬ್ಯಾಗಿಗೆ 2 ಲೇಯರ್ ಗ್ರೋ ಬ್ಯಾಗಿಗೆ ಈ ಮಣ್ಣನ್ನು ಹಾಕಬೇಕು. ಮಣ್ಣನ್ನು ಹಾಕಿದ ನಂತರ ಗಿಡಗಳನ್ನು ನೆಡಬೇಕು. ಅದಕ್ಕಿಂತ ಮೊದಲು ನಾವು ಏನು ಮಾಡಬೇಕಂತ ಹೇಳಿದರೆ, 2 ಲೇಯರ್ ಮಣ್ಣನ್ನು ಹಾಕಿದ ಮೇಲೆ ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡಿ ಏನು ಪ್ಲಾಸ್ಟಿಕ್ಕನ್ನು ಮಡಿಸ್ತಾ ಹೋಗಬೇಕು. ಕಾರಣ ಏನಂತ ಹೇಳಿದರೆ, ಈ ಗ್ರೋ ಬ್ಯಾಗ್ ಕಂಪ್ಲೀಟ್ ಮಣ್ಣನ್ನು ಹಾಕಬಾರ್ದು. ನಮಗೆ 15 ದಿನ ಬಿಟ್ಟು ಮತ್ತೆ ಗೊಬ್ಬರ ಹಾಕ್ಲಿಕ್ಕುಂಟು. ಹಾಗಾಗಿ ಜಸ್ಟ್ 2 ಲೇಯರ್ ಮಣ್ಣನ್ನು ಹಾಕಿದರೆ ಸಾಕು. ಮಣ್ಣನ್ನು ಹಾಕಿದ ನಂತರ ಮತ್ತೆ ನೀವು 2 ಲೇಯರ್ ಮಣ್ಣನ್ನು ಹಾಕಿ ಬಿಡಬೇಕು ಅಷ್ಟೇ, ಇನ್ನೇನು ಮಾಡೋದು ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ನಾವು ಸ್ವಲ್ಪ ಕಡಿಮೆ ಖರ್ಚಲ್ಲೇ ಮಾಡುವ. ಯಾಕಂತ ಹೇಳಿದರೆ ಗಿಡಗಳನ್ನು ನೆಟ್ಟಂತಹ ಎಲ್ಲ ಗಿಡಗಳಲ್ಲೂ ಹೊಸ ಚಿಗುರು ಬಂದು ಗಿಡಗಳು ಇರ್ತದಂತ ಹೇಳಲಿಕ್ಕಾಗೋದಿಲ್ಲ. ಕೆಲವು ಗಿಡಗಳು ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಕೂಡ ಇರ್ತದೆ. ಹಾಗೆಯೇ ಸ್ನೇಹಿತರೆ, ನಾನು ಗ್ರೋ ಬ್ಯಾಗಲ್ಲಿ ಹೇಗೆ ಗಿಡಗಳನ್ನು ನೆಡುವುದು ಅಂತ ನಿಮಗೆ ತಿಳಿಸಿದೆ. ಆದರೆ ಪಾಟಲ್ಲಿ ಕೂಡ ಹೇಗೆ ನೆಡುವುದು ಅಂತ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಕೆಲವರು ಗ್ರೋ ಬ್ಯಾಗಲ್ಲಿ ನೆಡ್ತಾರೆ, ಕೆಲವರು ಪಾಟಲ್ಲಿ ಗಿಡಗಳನ್ನು ನೆಡ್ತಾರೆ. ಹಾಗಾಗಿ ನಾನು ಪಾಟಲ್ಲಿ ಹೇಗೆ ನೆಡೋದು ಅಂತ ತಿಳಿಸ್ತೇನೆ. ಒಂದು ಪಾಟನ್ನು ತಗೊಳ್ಬೇಕು. ಪಾಟಿಗೆ ಅವರು ಆಲ್ರೆಡಿಯಾಗಿ 2 ಡ್ರೈನೇಜ್ ಹೋಲನ್ನು ಇಟ್ಟಿರ್ತಾರೆ. ನಾವು ಬೇಕಿದ್ದಲ್ಲಿ ಇನ್ನೂ 2 ಸಾಕಾಗುತ್ತೆ. ಬಟ್ ನಾನೇನು ಮಾಡಿದೆ ಅಂತ ಹೇಳಿದರೆ, ಒಂದು ಪಾಟಲ್ಲಿ 4 ಡ್ರೈನೇಜ್ ಹೋಲನ್ನು ಮಾಡಿದ್ದೇನೆ. ಅದಕ್ಕೆ ನಾನು ಆ ಕಲ್ಲನ್ನು ಹೋಲನ್ನು ಮುಚ್ಚಲಿಕ್ಕೋಸ್ಕರ ನಾನು ಕಲ್ಲನ್ನು ಇಟ್ಟಿದ್ದೇನೆ. ಕಲ್ಲನ್ನು ಇಟ್ಟಿದ ನಂತರ ನಾನು ಒಂದು ಲೇಯರ್ ಮರಳನ್ನು, ನಾನು ಮರಳಲ್ಲ ಇಲ್ಲಿ ಮರಳನ್ನು ಕ್ಲೀನ್ ಮಾಡಿದ ನಂತರ ಅದರಲ್ಲಿ ಎಕ್ಸ್ಟ್ರಾಸ್ ಎಲ್ಲ ಉಳಿತದೆ ನೋಡಿ, ಅದನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನೀವು ನಿಮಗೆ ಅದು ಸಿಗದೇ ಇದ್ದಲ್ಲಿ ನೀವು ಮರಳನ್ನು ಹಾಕಬಹುದು, ಅಥವಾ ಈ ಜಲ್ಲಿ ಕಲ್ಲಿರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಬೋದು. ಯಾವುದನ್ನಾದರೂ ಒಂದನ್ನು ಹಾಕಬೇಕು. ಏನಕ್ಕೆ ಇದನ್ನು ಹಾಕೋದಂತ ಹೇಳಿದರೆ, ಆ ಹೋಲ್ಗಳಲ್ಲಿ ಮಣ್ಣು ಹೋಗಿ ಕೂರಬಾರ್ದು, ಬ್ಲಾಕ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಈ ಮೆಥಡನ್ನು ಫಾಲೋ ಮಾಡ್ತಾ ಇರೋದು. ಮಾಡಲೇಬೇಕು ಸ್ನೇಹಿತರೆ, ಕಂಪಲ್ಸರಿ. ಇಲ್ಲದೇ ಇದ್ದಲ್ಲಿ ನಿಮ್ಮದು ಡ್ರೈನೇಜ್ ಹೋಲ್ಗಳು ಬ್ಲಾಕ್ ಆಗಿ ನೀರು ನಿಂತು ಗಿಡಗಳು ಕೊಳೆತು ಹೋಗ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ, ಆ ಒಂದು ಲೇಯರ್ ಹಾಕಿದ ನಂತರ ಒಂದು ಸುಮಾರು 2 ಲೇಯರ್ ಮಣ್ಣನ್ನು ಹಾಕಬೇಕು. ಮಣ್ಣು ಹಾಕಿ ಅದರ ಮೇಲೆ ಗಿಡಗಳನ್ನು ನೆಡಬೇಕು. ಆಮೇಲೆ ಮತ್ತೆ ಅದರ ಮೇಲೆ 2 ಲೇಯರ್ ಮಣ್ಣನ್ನು ಹಾಕಬೇಕು. ಇಷ್ಟು ಹಾಕಿಬಿಟ್ರೆ ಅಲ್ಲಿಗೆ ಕಂಪ್ಲೀಟ್ ಸ್ನೇಹಿತರೆ, ಡನ್. ಕಡಿಮೆ ಖರ್ಚಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವಂತಹ ಸರಿಯಾದ ಕ್ರಮವನ್ನು ನಿಮಗೆ ತೋರಿಸಿದೆ ಸ್ನೇಹಿತರೆ. ಇದಕ್ಕಿಂತ ಬೇರೆ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಿಮಗೆ ಉತ್ತರಿಸ್ತೇನೆ ಸ್ನೇಹಿತರೆ. ಇಷ್ಟೇ ಅಲ್ಲದೆ ನಾನು ಏನು ಮಲ್ಲಿಗೆ ಗಿಡಗಳ ಬಗ್ಗೆ ತಿಳಿಸಿದೆ ಹೇಗೆ ನೆಡೋದು ಅಂತ. ಬಟ್ ನಿಮಗೊಂದಿರ್ಬೋದು, ನೆಡುವಾಗ ನಾವು ಏನು ಹಿಂಡಿಯನ್ನು ಹಾಕಬಹುದಾ ಅಥವಾ ಯಾವ ಗೊಬ್ಬರವನ್ನು ಹಾಕಬೇಕು, ನೀವು ಯಾವ ಗೊಬ್ಬರ ಹಾಕಿದ್ರಿ ಅಂತ ಖಂಡಿತ ನೀವು ಕೇಳ್ತೀರಿ. ನಾನು ಹೇಳೋದು ಸ್ನೇಹಿತರೆ, ಮಲ್ಲಿಗೆ ಗಿಡಗಳನ್ನು ನೆಡುವಾಗ ನಾನು ನಿಮಗೆ ಈ ವಿಡಿಯೋದ ಫಸ್ಟಲ್ಲೇ ಹೇಳಿದೆ, ಕಡಿಮೆ ಖರ್ಚಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವಂತಹ ಸರಿಯಾದ ಕ್ರಮ ಅಂತ. ಇಲ್ಲಿ ನಾವು ಹಿಂಡಿ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ಕೆಲವೊಂದು ಗಿಡಗಳು ಸಣ್ಣ ಗಿಡಗಳು ಎಳ್ತಿರುತ್ತೆ, ಅವುಗಳ ಬೇರುಗಳು ತುಂಬ ಸಾಫ್ಟ್ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ, ಹಿಂಡಿ ಹಾಕಿದರೆ ಅಲ್ಲೇ ಕೊಳೆತು ಹೋಗಿ ಗಿಡಗಳು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಹಿಂಡಿ ಹಾಕೋದು ಮತ್ತು ಹಾರ್ಡ್ ಕೆಮಿಕಲ್ ಗೊಬ್ಬರಗಳನ್ನು ಹಾಕೋದು, ಸ್ಪ್ರೇಗಳನ್ನು ಹಾಕೋದು ಬೇಡ. ಒಂದು ವೇಳೆ ನೀವು ನರ್ಸರಿಯಿಂದ ತರುವಾಗ ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು ಅಥವಾ ಚುಕ್ಕಿ ರೋಗ ಏನಾದರೂ ಸಮಸ್ಯೆ ಇದ್ದಲ್ಲಿ ಫಸ್ಟ್ ನೀವು ಅದಕ್ಕೆ ಮೆಡಿಸಿನನ್ನು ಸ್ಪ್ರೇ ಮಾಡಿ ಆ ರೋಗಗಳನ್ನೆಲ್ಲ ದೂರಪಡಿಸಿ ಆಮೇಲೆ ಮಲ್ಲಿಗೆ ಗಿಡಗಳನ್ನು ನೆಡಬೇಕು. ಆವಾಗಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯ ಸ್ನೇಹಿತರೆ. ಈ ರೀತಿ ಮಲ್ಲಿಗೆ ಗಿಡಗಳನ್ನು ನೆಡಬೇಕು. ಸಾರಿ, ಯಾವ ಗೊಬ್ಬರ? ನಾನು ಹಟ್ಟಿ ಗೊಬ್ಬರ ಹಾಕಿದೆ ಸ್ನೇಹಿತರೆ. ಒಂದು ಬಕೆಟ್ ಹಟ್ಟಿ ಗೊಬ್ಬರಕ್ಕೆ ಒಂದು ಬಕೆಟ್ ಮಣ್ಣು. ಈ ಬಾರಿ ನಾನು 50-50 ಹಾಕಿದ್ದೇನೆ. ಕಳೆದ ವರ್ಷ ನಾನು ಗೊಬ್ಬರ ಜಾಸ್ತಿ ಮಣ್ಣು ಕಡಿಮೆ ಮಾಡಿದೆ, ಬಟ್ ಈ ಬಾರಿ ಹಾಗೆ ಮಾಡಲಿಲ್ಲ. 50-50, ಏನು ಸ್ವಲ್ಪ ಮಣ್ಣು ಕಡಿಮೆಯಾಗಿ ಗೊಬ್ಬರ ಜಾಸ್ತಿ ಆದರೆ ಪರವಾಗಿಲ್ಲ. ಮಣ್ಣು ಜಾಸ್ತಿಯಾಗಿ ಗೊಬ್ಬರ ಕಡಿಮೆ ಆದರೆ ಸ್ವಲ್ಪ ಗಿಡದಲ್ಲಿ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗಾಗಿ ಸ್ನೇಹಿತರೆ 50-50 ಹಾಕಿ. ಒಂದು ಬಕೆಟ್, ಯಾವ ಬಕೆಟಲ್ಲಿ ನೀವು ಗೊಬ್ಬರ ತಗೊಳ್ತೀರೋ ಅದೇ ಬಕೆಟಲ್ಲಿ ನೀವು ಮಣ್ಣನ್ನು ತಗೊಳ್ಳಿ. ಒಳ್ಳೆ ಮಣ್ಣನ್ನು ತಗೊಳ್ಳಿ. ಸೇಡಿ ಮಣ್ಣು, ಅಂಟು ಮಣ್ಣು, ವೈಟ್ ಮಣ್ಣು ಇದೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಕ್ವಾಲಿಟಿ ಇರುವಂತಹ ಒಳ್ಳೆ ಮಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ಆಗ ನಮಗೆ ಗಿಡ ಬೆಳೀಲಿಕ್ಕೆ ತುಂಬ ಸಹಾಯ ಆಗ್ತದೆ. ನಾನು ಆಗ ಹೇಳಿದಾಗೇನೆ ಸ್ನೇಹಿತರೆ, ನಾನು ಫಸ್ಟ್ ಮಲ್ಲಿಗೆ ಕೃಷಿ ಮಾಡುವಾಗ ನನಗೆ ಅಷ್ಟು ಅನುಭವ ಇರಲಿಲ್ಲ. ನಾನು ಹಿಂಡಿ, ಕಾಂಪೋಸ್ಟು ಮತ್ತು ಅದಕ್ಕಿನ್ನೂ ಏನೋ ಒಂದು ಹೇಳ್ತಾರೆ, ನನಗೆ ಅದರ ಹೆಸರು ಮರ್ತೋಯ್ತು.
ಕೋಕೋಪೀಟ್, ನನಗೆ ಅದರ ಹೆಸರು ನೆನಪೇ ಬರೋದಿಲ್ಲ. ಇದು ನಾನು ಫಸ್ಟ್ ಟೈಮ್ ಮಲ್ಲಿಗೆ ಗಿಡ ನೆಟ್ಟಾಗ ಇದನ್ನೆಲ್ಲ ಹಾಕಿ ನೆಟ್ಟಿದ್ದೆ ಸ್ನೇಹಿತರೆ. ನನಗೆ ಆ ಗಿಡದ ಬೆಳವಣಿಗೆ ಅಷ್ಟೊಂದು ಕಂಡಿಲ್ಲ ನಾನು. ನನಗೆ ಆಗ ಅಷ್ಟು ಅನುಭವ ಕೂಡ ಇಲ್ಲಲ್ಲ. ದಿನ ಹೋಗ್ತಾ ಇದ್ದಾಗೇನೆ ಸ್ನೇಹಿತರೆ, ಹೇಗೆ ಮಲ್ಲಿಗೆ ಗಿಡಗಳನ್ನು ಮಾಡಬೇಕು, ಹೇಗೆ ಗಿಡಗಳನ್ನು ನೆಡಬೇಕು, ಹೇಗೆ ನೆಟ್ಟರೆ ಹೇಗೆ ನಮಗೆ ಬೇಗ ಚಿಗುರು ಬರ್ತದೆ, ಯಾವ ರೀತಿ ಆರೈಕೆ ಮಾಡಬೇಕು ಅಂತ ಹೇಳಿ ನನಗೆ ಕಂಪ್ಲೀಟಾಗಿ ಗೊತ್ತಾಯಿತು ಸ್ನೇಹಿತರೆ. ಹಾಗಾಗಿ ನಾನು ಹೋದ ವರ್ಷ ಕೂಡ ನಾನು ಸುಮಾರು ವೀಡಿಯೋದಲ್ಲಿ ತಿಳಿಸಿದ್ದೆ, ಕಡಿಮೆ ಖರ್ಚಲ್ಲಿ ಹೇಗೆ ಗಿಡಗಳನ್ನು ನೆಡೋದು ಅಂತ ಹೇಳಿ. ಅದು ಓಲ್ಡ್ ವಿಡಿಯೋ ಆಯಿತು, ನಿಮಗೆಲ್ಲ ಸಿಗಲಿಕ್ಕಿಲ್ಲ ಅಂತ ಹೇಳಿ ನಾನು ಹೊಸೊಬ್ಬರಿಗೆ ಆಯಿತು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸಿದೆ. ಹೇಗಿದ್ದರೂ ನಾನು ಗಿಡಗಳನ್ನು ನೆಡ್ತಾ ಇದ್ದೇನಲ್ಲ, ಜಸ್ಟ್ ಒಂದು ಕ್ಲಿಪ್ಪಿಂಗ್ ಮಾಡುವ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ನಾನು ಹಟ್ಟಿ ಗೊಬ್ಬರ ಹಾಕಿದೆ. ನೀವು ಹಟ್ಟಿ ಗೊಬ್ಬರನೇ ಹಾಕಬೇಕು ಅಂತ ಏನಿಲ್ಲ, ಬೇರೆ ಯಾವ ಗೊಬ್ಬರ ಬೇಕಿದ್ರೂ ನೀವು ಹಾಕಬಹುದು. ಆದರೆ ಒಂದು ನೆನಪಿರಲಿ ಸ್ನೇಹಿತರೆ, ಕೆಮಿಕಲ್, ತುಂಬ ಕೆಮಿಕಲ್ ಇರುವಂತಹ ಗೊಬ್ಬರಗಳನ್ನು ಹಾಕೋದು ಬೇಡ. ಹಿಂಡಿ ಬೇಡ, ಮತ್ತು ಕೊಕೊಪೀಟ್ ಬೇಡ, ಇದೆಲ್ಲ ಯಾವುದು ಬೇಡ. ಮಣ್ಣಿನ ಜೊತೆ ಯಾವುದಾದ್ರೂ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿರುವಂತಹ ಗೊಬ್ಬರವನ್ನು ಮಿಕ್ಸ್ ಮಾಡಿ ಗಿಡಗಳನ್ನು ನೆಡಿ. ಇನ್ನು ನೆಟ್ಟ ನಂತರ 15 ದಿನ ಬಿಟ್ಟು ನಾನು ಬೇರೆ ಗೊಬ್ಬರಗಳನ್ನು ಹಾಕಿ ಬೇರೆಯೇ ರೀತಿಯಲ್ಲಿ ಆರೈಕೆ ಮಾಡ್ತೇನೆ. ಅದು ಯಾವುದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ಖಂಡಿತ ತಿಳಿಸ್ತೇನೆ. ಹಾಗಾಗಿ ನೀವು ಗ್ರೋ ಬ್ಯಾಗ್ ಅಥವಾ ಪಾಟ್ ಫುಲ್ಲು ನೀವು ತುಂಬಿಸ್ಲಿಕ್ಕೆ ಹೋಗಬೇಡಿ. ಗ್ರೋ ಬ್ಯಾಗ್ ಮತ್ತು ಪಾಟ್ ಗಿಡ ನೆಡುವಾಗ ಅದರ ಒಂದು ಅರ್ಧ ಭಾಗಕ್ಕಿಂತ ಸ್ವಲ್ಪ ಕೆಳಗೆ ಇರಬೇಕು. ಈಗ ಪಾಟ್ ಆಗಿರ್ಬೋದು, ಗ್ರೋ ಬ್ಯಾಗ್ ಆಗಿರ್ಬೋದು, ಅದು ಏನು ಸರಿ ಸಮಾನ ಅರ್ಧ ಇದೆ ನೋಡಿ, ಅದರ ಸ್ವಲ್ಪ ಕೆಳಭಾಗದಲ್ಲಿ ಮಣ್ಣಿರಬೇಕು. ಮತ್ತು ನಾವು ಗೊಬ್ಬರಗಳನ್ನು ಹಾಕ್ತಾ ಹೋದಾಗೇ ಅದು ಪಾಟ್ ಮತ್ತು ಗ್ರೋ ಬ್ಯಾಗ್ ತುಂಬ್ತಾ ಹೋಗ್ತದೆ ಸ್ನೇಹಿತರೆ. ಖಂಡಿತ ನಾನು ನೆಕ್ಸ್ಟ್ ನಿಮಗೆ 15 ದಿನ ಬಿಟ್ಟು ಯಾವ ರೀತಿ ಆರೈಕೆ ಮಾಡಬೇಕು ಅಂತ ತಿಳಿಸ್ತೇನೆ. ಏನಂತ ಹೇಳಿದರೆ, ತುಂಬ ಜನ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಇದ್ದೀರಿ ಸ್ನೇಹಿತರೆ. ನಾನೇನು ನನ್ನ ಮಲ್ಲಿಗೆ ಕೃಷಿಯಲ್ಲಿ ಅಳವಡಿಸ್ತೇನೆ, ನಾನು ಏನನ್ನೆಲ್ಲ ಫಾಲೋ ಮಾಡ್ತೇನೆ ಅದನ್ನು ನಿಮಗೆ ಖಂಡಿತ ತಿಳಿಸ್ತೇನೆ. ಯಾಕಂತೇಳಿದರೆ ನಾನು ನಿಮಗೆ ಹೇಳಿದಾಗ ಖಂಡಿತ ನಿಮಗೆ ಒಳ್ಳೆಯದಾದರೆ ನನಗೆ ಅದರಲ್ಲಿ ಖುಷಿ. ನನಗೆ ಮೊನ್ನೆೊಬ್ಬರು ಏನೋ ವಾಟ್ಸಪ್ಪಲ್ಲಿ DM ಮಾಡಿದರು, ಮೇಡಮ್ ನನಗೆ ಮಲ್ಲಿಗೆ ಹೂ ಕಟ್ಟಲಿಕ್ಕೇ ಗೊತ್ತಿರಲಿಲ್ಲ, ನಿಮ್ಮ ವಿಡಿಯೋ ನೋಡಿ ನನಗೆ ದಾರ ಮಾಡಲಿಕ್ಕೂ ಕೂಡ ಗೊತ್ತಿರಲಿಲ್ಲ, ನಿಮ್ಮ ವಿಡಿಯೋ ನೋಡಿ ನಾನು ದಾರ ಮಾಡಲಿಕ್ಕೆ ಕಲಿತು ಮಲ್ಲಿಗೆ ಹೂವನ್ನು ಕಟ್ಟಲಿಕ್ಕೆ ಏನು ಕಲ್ತಿದ್ದೇನೆ ಮೇಡಮ್, ನಿಮಗೆ ತುಂಬ thanks ಅಂತ ಹೇಳಿದರು. ನನಗೆ ತುಂಬ ಖುಷಿಯಾಯಿತು. ಯಾಕಂತ ಹೇಳಿದರೆ ನಾವು ಮಾಡುವಂತಹ ವಿಡಿಯೋದಿಂದ, ನಾವು ಹೇಳುವಂತಹ ಒಂದು ವಿಷಯದಿಂದ ಒಬ್ಬರಿಗೆ ಒಳ್ಳೆಯದಾಗಿದೆ, ಯಾರಿಗಾದರೂ ಒಬ್ರಿಗಾದರೂ ಒಳ್ಳೆಯದಾಗಿದೆ ಅಲ್ಲ, ನನಗೆ ಅದು ಖುಷಿ. ತುಂಬ ಜನ ನನಗೆ ಹೇಳಿದ್ದಾರೆ, ಬಟ್ ಅವ್ರು ನನಗೆ ತುಂಬ ಟೈಪ್ ಮಾಡಿ ಕಳಿಸಿದರು.
ಎಷ್ಟು ಖುಷಿ ಆಗಿದೆ ಅಂತ ಹೇಳಿದರೆ, ಯಾಕಂತ ಹೇಳಿದರೆ ಅವರು ಪಾಪ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಅದನ್ನು ಕಲಿತುಕೊಂಡು ಅವರ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಅವರ ಅದರಲ್ಲಿ ಸಕ್ಸಸ್ಸನ್ನು ಕಂಡರು ನೋಡಿ, ಅದರಲ್ಲಿ ಅವರು ಅವರ ಸಕ್ಸಸ್ಸಲ್ಲಿ ನಮ್ಮನ್ನು ನೆನಪಿಸ್ಕೊಳ್ತಾರೆ ನೋಡಿ. ಅದರಷ್ಟು ಖುಷಿ ನನಗೆ ಪರ್ಸ್ನಲಾಗಿ ಯಾವುದರಲ್ಲೂ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ನನ್ನ ದೊಡ್ಡ ಗಿಡಗಳಿಗೆ ಯಾವ ರೀತಿಯ ಗೊಬ್ಬರ ಹಾಕ್ತೇನೆ, ಯಾವ ರೀತಿಯ ಸ್ಪ್ರೇ ಹಾಕ್ತೇನೆ, ಹೇಗೆ ಆರೈಕೆ ಮಾಡ್ತೇನೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೆ. ಬಟ್ ನನ್ನ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ತಾ ಇದ್ದವರಿಗೆ ಗೊತ್ತಿರುತ್ತೆ, ನನ್ನ ಇತ್ತೀಚಿನ ದಿನಗಳಲ್ಲಿ ತುಂಬ ಗಿಡಗಳು ಡ್ಯಾಮೇಜ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಗಿಡದ ಅವಶ್ಯಕತೆ ಇತ್ತು. ಅಂದರೆ ನನ್ನ ಮನೆಯಲ್ಲೇ ನಾನು ಗಿಡಗಳನ್ನು ಮಾಡಿದ್ದೆ ಸ್ನೇಹಿತರೆ, ನಾನು ಹೊರಗಡೆಯಿಂದ ತರುವುದಿಲ್ಲ. ಯಾಕಂತೇಳಿದರೆ ನಾನೇ ಏನು ಲಾಸ್ಟ್ ಟೈಮ್ ನಾನು ಮಳೆ ಬರುವ ಮೊದಲೇ ಮಲ್ಲಿಗೆ ಗಿಡಗಳನ್ನು ಮಾಡಿದ್ದೆ. ಆದರೆ ನಾನು ಆ್ಯಕ್ಚುಲಿ ಅದು ಸೇಲ್ ಮಾಡಲಿಕ್ಕೆ ಅಂತ ಮಾಡಿದ್ದು, ನನ್ನ ಹತ್ರ ಇತ್ತಲ್ಲ, ನನಗೆ ಸಾಕು, ಒಬ್ಬಳಿಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದಂತ ಹೇಳಿ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಬ್ಯಾಡ್ ಲಕ್ಕಿಂದ ನನ್ನ ಗಿಡಗಳು ಡ್ಯಾಮೇಜ್ ಆಯಿತು. ಬಟ್ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಆ ಪ್ಲೇಸಿಗೆ ನನಗೆ ಬೇರೆ ಗಿಡಗಳು ಬೇಕಿತ್ತು, ಹಾಗಾಗಿ ನಾನು ಅದೇ ಗಿಡಗಳನ್ನು ನೆಟ್ಟೆ. ನಿಜವಾಗಿ ಅದು ನಾನು ನಿಮಗೆ ಕೊಡಬೇಕಿತ್ತು, ಯಾರಿಗೆ ಹೋಗ್ತದೆ ಅಂತ ಗೊತ್ತಿಲ್ಲ. ಬಟ್ ನಾನು ನೆಟ್ಟ ನಂತರನೂ ನನ್ನ ತುಂಬ ಗಿಡಗಳು ಉಳಿದಿದೆ, ನನಗೆ ಸಾಕು. ನಾನು ಹೋದ ವರ್ಷದಷ್ಟು ನಾನು ಗಿಡಗಳನ್ನು ಹಾಕೋದಿಲ್ಲ ಸ್ನೇಹಿತರೆ. ನನಗೆ ಒಬ್ಬಳಿಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ ಫ್ರೀ ಇರುವಾಗ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ನಾನು ಯಾವಾಗಲೂ ನನ್ನ ಜೊತೆ ಇರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಅವರಿಗೆ ಅವ್ರದ್ದೇ ಆದಂತಹ ಕೆಲಸಗಳಿರುತ್ತೆ. ಬಟ್ ಫ್ರೀ ಟೈಮಲ್ಲಿ ಮಾಡ್ತಾರೆ. ಅವರ ಕೆಲಸದ ಸಂದರ್ಭದಲ್ಲಿ ನನ್ನ ಮಲ್ಲಿಗೆ ಕೃಷಿ ಹೆಲ್ಪ್ ಮಾಡಿ ಅಂತ ಹೇಳಿದರೆ ಖಂಡಿತ ಅವ್ರು ಬರುವುದೂ ಇಲ್ಲ ಅಥವಾ ನಾನು ಹೇಳೋದೂ ಇಲ್ಲ. ಯಾಕಂತ ಹೇಳಿದರೆ ಅವರ ಕೆಲಸ ಅವರಿಗೆ ಅಲ್ವಾ. ಹಾಗೇನೆ ಮತ್ತು ಮಲ್ಲಿಗೆ ಕೃಷಿಯಲ್ಲಿ ನಾವು ಜನ ಮಾಡಿ ಹೂ ಕಟ್ಟಲಿಕ್ಕೆ ಆಗಿರ್ಬೋದು ಅಥವಾ ಗೊಬ್ಬರ ಹಾಕಲಿಕ್ಕೆ ಪ್ರತಿಯೊಂದಕ್ಕೂ ನಾವು ಜನ ಮಾಡಿದರೆ ನಮಗೆ ಅದರಿಂದ ಏನೂ ಲಾಭ ಇಲ್ಲ ಸ್ನೇಹಿತರೆ. ಮತ್ತು ನಾವು ಏನಕ್ಕೆ ಮಾಡಬೇಕು ಅಲ್ವಾ? ನಮಗೆ ಒಬ್ಬರಾದರೆ ಪರವಾಗಿಲ್ಲ, ಅಂದರೆ ನಮಗೆ ತುಂಬ ಗಿಡ ಇದೆ, ಮತ್ತು ತುಂಬ ನಮಗೆ ಅದರಲ್ಲಿ ಇನ್ಕಮ್ ಇದೆ ಅನ್ನುವಾಗಿದ್ರೆ ಪರವಾಗಿಲ್ಲ ಸ್ನೇಹಿತರೆ. ಇರುವುದು 50-60 ಗಿಡ, ಅದರಲ್ಲಿ ಆಗುವುದೇ ಒಂದು ಅಟ್ಟಿ, ಎರಡು ಅಟ್ಟಿ, ಮೂರು ಅಟ್ಟಿಗೆಲ್ಲ ಬೇರೆ ಜನ ಮಾಡಿದರೆ ನಮಗೆ ಅದರಿಂದ ಲಾಭ ಇಲ್ಲ ಸ್ನೇಹಿತರೆ. ನನಗೆ ಎಲ್ಲಿಗಾದರೂ ಹೊರಗಡೆ ಹೋಗಲಿಕ್ಕೆ ಇದೆ ಅನಿವಾರ್ಯ, ನನಗೆ ಆ ದಿನ ಮಲ್ಲಿಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಮಾತ್ರ ನಾನು ಮಲ್ಲಿಗೆ ಹೂವನ್ನು ಕಟ್ಟಲಿಕ್ಕೆ ಜನ ಮಾಡ್ತಾಯಿದ್ದೆ. ಅದು ಬಿಟ್ಟರೆ ನಾನು ಒಬ್ಬಳೇ ಅಷ್ಟು ಮಲ್ಲಿಗೆ ಹೂವನ್ನು ಕಟ್ತಾ ಇದ್ದೇನೆ ಸ್ನೇಹಿತರೆ. ತುಂಬ ಕಷ್ಟಪಟ್ಟಿದ್ದೇನೆ. ನೋಡಿ, ನಾನು ಕಷ್ಟಪಟ್ಟಕ್ಕೆ ನನಗೆ ದೇವರು ಕೊಟ್ಟಂತಹ ಪ್ರತಿಫಲ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಲ್ಲ ನನ್ನ ಗಿಡ. ಮೊನ್ನೆ ಮೇವರೆಗೆ ಇದೇ ರೀತಿ ಇತ್ತು. ಬಟ್ ಈ ಸಲ ಚಾಲೆಂಜ್ ಆಗಿ ತಗೊಂಡು ಇದೇ ರೀತಿ ನನ್ನ ಗಿಡಗಳನ್ನು ಬೆಳೆಸಬೇಕಂತ ಇದ್ದೇನೆ. ಹಾಗಾಗಿ ನಾನು ಪ್ರತಿದಿನ ನನ್ನ ದೊಡ್ಡ ಗಿಡ ಆಗಿರ್ಬೋದು ಅಥವಾ ಸಣ್ಣ ಗಿಡ ಆಗಿರ್ಬೋದು, ನಾನು ಹೇಗೆ ಗೊಬ್ಬರಗಳನ್ನು ಹಾಕ್ತೇನೆ, ಯಾವ ರೀತಿ ಆರೈಕೆ ಮಾಡ್ತೇನೆ, ಯಾವ ತಿಂಗಳ ಗಿಡಗಳಿಗೆ ಹೇಗೆ ಮಾಡಬೇಕಂತೇಳಿ ಕಂಟಿನ್ಯೂ ವಿಡಿಯೋ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ನೀವು ಪ್ರತಿಯೊಬ್ಬರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆಗ ನಿಮಗೆ ನಾನು ಹಾಕಿದಂತಹ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬರ್ತದೆ. ಹಾಗೆಯೇ ನಿಮಗೆ ಅದರಲ್ಲಿ ಬೇಕಾದಂತಹ ವೀಡಿಯೋಗಳನ್ನು ನೋಡ್ಬೋದು, ಬೇಡದಿರುವಂತಹ ವೀಡಿಯೋಗಳನ್ನು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ನಿಮಗೆ ಯಾವುದು ಬೇಕು ಅಂತಹ ವೀಡಿಯೋಗಳನ್ನು ನೋಡಿ ಸ್ನೇಹಿತರೆ, ಅಷ್ಟೇ. ಹಾಗೆಯೇ ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ದರೆ, ಮೇಡಮ್ ನಿಮ್ಮ ಹತ್ರ ಸೇಲ್ ಮಾಡುವ ಗಿಡಗಳು ಇದೆಯಾ, ನಮಗೆ ಬೇಕು ಅಂತ ಹೇಳಿ. ನಾನು ಯಾರಿಗೂ ಕೊಡಲಿಲ್ಲ. ಅಂದರೆ ಮಳೆಗಾಲ ಬಂದ ನಂತರ, ಈ ವರ್ಷ ಮೇ ನಂತರ ನಾನು ಯಾರಿಗೂ ಗಿಡಗಳನ್ನು ಕೊಡಲಿಲ್ಲ. ಏನಂತ ಹೇಳಿದರೆ, ಗಿಡಗಳನ್ನು ಮಾಡಿದೆ, ಅರೌಂಡ್ ನನ್ನ ಹತ್ರ 300 ಗಿಡದವರೆಗೆ ಇತ್ತು. 300ರಲ್ಲಿ ಕೆಲವೊಂದು ಮಳೆಗೆ ಗಿಡಗಳು ಹಾಳಾಯಿತು. ಬಟ್ ನನಗೆ ಬೇಕಾದಷ್ಟು ಗಿಡಗಳನ್ನು ನೆಟ್ಟಿದ್ದೇನೆ. ಅದು ಎಷ್ಟಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಈಗ ಇನ್ನೂ ಗಿಡಗಳು ಇದೆ ಸ್ನೇಹಿತರೆ, ಬಟ್ ನಾನು ಈ ವಾರ ನಿಮಗೆ ಸೇಲ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ವೀಕ್ ಗಿಡಗಳನ್ನು ಸೇಲ್ ಮಾಡ್ತೇನೆ. ನಾನು ಯಾರು ಫಸ್ಟ್ ತಗೊಳ್ತೀರಿ ನೋಡಿ ಅವರಿಗೆ ಕೊಡ್ತೇನೆ. ನೀವು ಎಲ್ಲೇ ಇರಿ, ಎಷ್ಟು ದೂರದಲ್ಲಿ ಇದ್ದರೂ ಕೂಡ ನಿಮಗೆ ನಾನು ಗಿಡಗಳನ್ನು ಕಳಿಸ್ತೇನೆ ಕೊರಿಯರ್ ಮೂಲಕ. ನನಗೆ ಫಸ್ಟೆಲ್ಲ ಕೊರಿಯರ್ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ, ಈಗ ನನಗೆ ಕೊರಿಯರ್ ಮಾಡಲಿಕ್ಕೆ ಬರ್ತದೆ ಅಂತ ಹೇಳಿದರೆ, ನಾನು ಸಾರಿ ಬಿಸ್ನೆಸ್ ಯಾವಾಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ, ಅಲ್ಲಿಂದ ನನಗೆ ಒಂದು ಕೊರಿಯರ್ ಮಾಡೋದನ್ನು ಕೂಡ ನಾನು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೇನೆ. ಹಾಗಾಗಿ ನಾನು ನಿಮಗೆ ಸೇಫಾಗಿ ನಿಮಗೆ ನಾನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇನೆ. ಆದರೆ ನೀವು ಕರೆಕ್ಟಾಗಿರೋಂಥ ಅಡ್ರೆಸ್ಸನ್ನು ನನಗೆ ಕೊಡಬೇಕು. ನನ್ನ ಮನೆಗೆ ಬಂದು ಕೊಂಡೋಗಿದ್ರು ಸರಿ, ಅಥವಾ ನಿಮ್ಮ ಮನೆ ಬಾಗಿಲಿಗೆ ಬೇಕಿದ್ದರೂ ನಾನು ತಲುಪಿಸ್ತೇನೆ ಸ್ನೇಹಿತರೆ. ಅದು ಏನು ಅಂತ ಹೇಳಿ ನಾನು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ತಿಳಿಸ್ತೇನೆ ನೆಕ್ಸ್ಟ್ ವೀಕ್ ಅದು. ಈ ವಾರ ನನ್ನ ಮಕ್ಕಳ ಎಕ್ಸಾಮ್ ಆಗ್ತಾ ಉಂಟು, ಮಿಡ್ ಟರ್ಮ್ ಎಕ್ಸಾಮ್. ಹಾಗಾಗಿ ಅವರ ಎಕ್ಸಾಮ್ ಆದ ನಂತರದ ದಿನಗಳಲ್ಲಿ ನಾನು ಸೇಲ್ ಮಾಡ್ತೇನೆ. ಅಂದರೆ ಅದನ್ನು ನಾನು ರೀಪಾಟ್ ಮಾಡಬೇಕು, ಅದಕ್ಕೊಂದು ಒಳ್ಳೆ ಗೊಬ್ಬರಗಳನ್ನು ಹಾಕಬೇಕು. ನಾನು ನಿಮಗೆ ಮೋಸ ಮಾಡಿ ಕೊಡಬಾರ್ದಲ್ಲ. ಹಾಗಾಗಿ ಸ್ನೇಹಿತರೆ, ನನ್ನ ಮನಸ್ಸಾಕ್ಷಿ ಒಪ್ಪಬೇಕಲ್ಲ. ನಾನು ಅದನ್ನು ಹೇಗೆ ನೆಡ್ತೇನೆ, ಯಾವ ಗೊಬ್ಬರ ಹಾಕ್ತೇನೆ, ಕಂಪ್ಲೀಟ್ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಆಮೇಲೆ ನೀವು ಗಿಡಗಳನ್ನು ತಕ್ಕೊಳ್ಳಿ. ಜಸ್ಟ್ ನಾನಾದರೂ ಒಂದು ನಿಮಗೆ ಕ್ಲಾರಿಟಿ ಕೊಟ್ಟದ್ದು, ತುಂಬ ಜನ ಗಿಡ ಉಂಟಾ ಅಂತ ಕೇಳ್ತಾ ಇದ್ರಿ, ಹಾಗಾಗಿ ಅದರ ವೀಡಿಯೋವನ್ನು ನೆಕ್ಸ್ಟ್ ನಾನು ಮಾಡಿ ತೋರಿಸ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.